Hassan JDS ಸಂಸದ ಪ್ರಜ್ವಲ್ ರೇವಣ್ಣ ರದ್ದು ಎನ್ನಲಾಗಿರುವ ಅಶ್ಲೀಲ ವಿಡಿಯೋಗಳು ಹೊರಬಂದ ಬೆನ್ನಲ್ಲೇ ವಿದೇಶಕ್ಕೆ ಪರಾರಿಯಾಗಿದ್ದಾರೆ. ಸದ್ಯ HD Revanna arrest ಆಗಿದ್ದು ಪ್ರಜ್ವಲ್ ಬಂಧನಕ್ಕೂ ಕೌಂಟ್ ಡೌನ್ ಶುರುವಾಗಿದೆ. ಈ ಕುರಿತ ವರದಿ ಇಲ್ಲಿದೆ.
ಪ್ರಜ್ವಲ್ ಬಂಧನಕ್ಕೆ ಹೆಚ್ಚಿದ ಒತ್ತಡ. ರಾಜ್ಯಕ್ಕೆ ಬರ್ತಾರಾ ಪ್ರಜ್ವಲ್ ರೇವಣ್ಣ? Hassan ಅಶ್ಲೀಲ ವಿಡಿಯೋ ಪ್ರಕರಣದ ಸಂಬಂಧ HD ರೇವಣ್ಣನ ಬಂಧನವಾಗಿದೆ. ಸಂತ್ರಸ್ತೆ ಕಿಡ್ನಾಪ್ ಕೇಸ್ ಸಂಬಂಧ HD ದೇವೇಗೌಡರ ಮನೆಯಲ್ಲೇ ರೇವಣ್ಣನ ಅರೆಸ್ಟ್ ಮಾಡಲಾಗಿದೆ. ಇದೀಗ ಪೆನ್ಡ್ರೈವ್ ಪ್ರಕರಣದ ಪ್ರಮುಖ ಆರೋಪಿ ಪ್ರಜ್ವಲ್ ಬಂಧನಕ್ಕೂ ಒತ್ತಡ ಹೆಚ್ಚಾಗಿದೆ. ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಹಾರಾಟ ಮುಂದುವರಿಸಿರುವ ಪ್ರಜ್ವಲ್ ಜರ್ಮನಿಯಿಂದ ದುಬೈಗೆ ಹೋಗಿದ್ದ. ಇದೀಗ ಪ್ರಜ್ವಲ್ ಅಲ್ಲಿಂದಲೂ ಕಾಲ್ಕಿತ್ತು ಹೋಗಿದ್ದಾನೆ ಎನ್ನಲಾಗ್ತಿದೆ. ಆದ್ರೆ ಈ ನಡುವೆ ಪ್ರಜ್ವಲ್ ರೇವಣ್ಣ ಬಂದು ಶರಣಾಗಲಿದ್ದಾರೆ ಅಂತ ಶಾಸಕ ಸಿಎಸ್ ಪುಟ್ಟರಾಜು ಅಚ್ಚರಿಯ ಹೇಳಿಕೆಯನ್ನ ನೀಡಿದ್ದಾರೆ.
ಬೇಲ್ ರಿಜೆಕ್ಟ್ ಆದಮೇಲೆ ಗೌಡ್ರನ್ನ ಆಶೀರ್ವಾದ ತಗೊಂಡು ಅವರೇ ಹೋಗಿ sit ಮುಂದೆ ಹಾಜರಾಗಿದ್ದಾರೆ. ಹೌದು, ಗೌಡ್ರ ಮನೆ ಮುಂದೆನೇ SIT ಅವರಿಗೆ ಹಾಜರಾಗಿದ್ದಾರೆ. ಪ್ರಜ್ವಲ್ ರೇವಣ್ಣವರು ಎಲ್ಲ ಲೀಗಲ್ ಸೈಡ್ ಏನು ನಡೀತಾ ಇದೆ, ಅವರು ಸರೆಂಡರ್ ಆಗುವಂಥ ಕೆಲಸ ಆಗುತ್ತೆ.
ಸದ್ಯ ಪ್ರಜ್ವಲ್ ರೇವಣ್ಣ ವಿರುದ್ಧ ಬ್ಲೂ ಕಾರ್ನರ್ ನೋಟಿಸ್ ಕೂಡ ಜಾರಿಯಾಗಿದೆ. ಒಟ್ಟಾರೆ ಪ್ರಕರಣದ ತನಿಖೆ ತೀವ್ರಗೊಳಿಸಿರುವ sit ಅಧಿಕಾರಿಗಳು ಪಾಸ್ಪೋರ್ಟ್ ಎಂಟ್ರಿ ಆಧಾರದ ಮೇಲೆ ಪ್ರಜ್ವಲ್ ರೇವಣ್ಣ ಬುಡಾಪೆಸ್ಟ್ನಲ್ಲಿ ತಲೆಮರೆಸಿಕೊಂಡಿದ್ದಾರೆ ಅನ್ನೋ ಮಾಹಿತಿಯನ್ನ ಕಲೆ ಹಾಕಿದ್ದಾರೆ.
ಮಗ ಮೊಮ್ಮಗ ಮಾಡಿರೋ ಕೆಲಸಕ್ಕೆ ದೊಡ್ಡ ಗೌಡರು ಡಿಸ್ಟರ್ಬ್ ಆಗಿದ್ದಾರೆ. ಊಟ ತಿಂಡಿ ಬಿಟ್ಟು HDD ತಲೆ ಕೆಡಿಸಿಕೊಂಡಿದ್ರೆ ಮನೆ ಯಜಮಾನನ ಆರೋಗ್ಯದ ಬಗ್ಗೆ ಇಡೀ ಕುಟುಂಬ ಚಿಂತೆಗೀಡಾಗಿದೆ. ಈ ಕುರಿತ ವರದಿ ಇಲ್ಲಿದೆ.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಅಪ್ಪ ಮಗನಿಂದ ದೊಡ್ಡಗೌಡರಿಗೆ ಆಘಾತ. HDD ಆರೋಗ್ಯದ ಬಗ್ಗೆ ಫ್ಯಾಮಿಲಿಗೆ ಆತಂಕ. ಮಗನಿಗೆ ಕಾನೂನು ಸಂಕಷ್ಟ, ಮೊಮ್ಮಗನಿಗೂ ಬಂಧನ ಭಾಗ್ಯ. ದೊಡ್ಡಗೌಡರಿಗೆ ಈಗ ರೇವಣ್ಣ ಪ್ರಜ್ವಲ್ ರದ್ದೇ ಚಿಂತೆ. ಮೊಮ್ಮಗ ಮಾಡಿಕೊಂಡ ಎಡವಟ್ಟಿಗೆ ತಾತ ಪರಿತಪಿಸುವಂತಾಗಿದೆ. ಇಡೀ ವಯಸ್ಸಿನಲ್ಲಿ ಟೆನ್ಷನ್ ಕ್ರಿಯೇಟ್ ಆಗಿದೆ.
92ರ ವಯಸ್ಸಿನಲ್ಲಿ ದೊಡ್ಡಗೌಡರು ತುಂಬಾ ಡಿಸ್ಟರ್ಬ್ ಆಗಿದ್ದಾರೆ. ಕಳೆದ 4 ದಿನಗಳಿಂದ ಸರಿಯಾಗಿ ಊಟ ಮಾಡ್ತಿಲ್ಲ, ನಿದ್ದೆ ಮಾಡ್ತಿಲ್ಲ. ಮನೆ ಬಿಟ್ಟು ಹೊರಬಾರದ ಎಚ್ಡಿಡಿ ಆರೋಗ್ಯದ ಬಗ್ಗೆ ಇಡೀ ಫ್ಯಾಮಿಲಿ ತಲೆ ಕೆಡಿಸಿಕೊಳ್ತಿದೆ. ಈ ಮಧ್ಯೆ ಮೊಮ್ಮಗ nikhil kumarswamy ತಾತನ ಮನೆಗೆ ವಿಸಿಟ್ ಕೊಟ್ರು. ತಾತನ ಆರೋಗ್ಯವನ್ನ ವಿಚಾರಿಸಿದ್ರು.
ದಯಮಾಡಿ ಕೈ ಜೋಡಿಸಿ ಮನವಿ ಮಾಡ್ತೀನಿ. ದೇವೇಗೌಡರು ಸಾಹೇಬ್ರಿಗೆ 91, 92 ವಯಸ್ಸೀಗ. ಸಹಜವಾಗಿ ಇದೆಲ್ಲ ವಿಷಯಗಳು ಕೇಳಿ ಅವರ ಮನಸ್ಸು ಮೇಲೆ ಯಾವ ರೀತಿ ಪರಿಣಾಮ ಬೀರಿರುತ್ತೆ, ಯಾವ ರೀತಿ ಆಘಾತ ಆಗಿರುತ್ತೆ ಅಂತಕ್ಕಂಥದ್ದನ್ನು ನಾನು ಕೂಡ, ಯಾರು ಕೂಡ ಇವತ್ತು ಅದನ್ನು ಊಹೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗಲೂ ಕೂಡ ಬೆಳಗ್ಗೆ 5:30ಗೆ ದೇವಸ್ಥಾನಕ್ಕೆ ಹೋಗಿದ್ನಪ್ಪ, 9 ಗಂಟೆಗೆ ಬಂದೆ ಅಂತ ಪಾಪ ಒಬ್ಬರೇ ವಿಶ್ರಾಂತಿ ತಗೊಳ್ತಾ ಇದ್ರು. ಸಾಕಷ್ಟು ನೊಂದಿದ್ದಾರೆ.
ಒಟ್ಟಲ್ಲಿ ದೇವೇಗೌಡರ ಆರೋಗ್ಯದ ಬಗ್ಗೆ ಕುಟುಂಬಸ್ಥರು ಕಾಳಜಿ ವಹಿಸುತ್ತಿದ್ದಾರೆ. ಪೆನ್ಡ್ರೈವ್ ಕೇಸ್ ಬಗ್ಗೆ ಚಿಂತಿಸದಂತೆ ಸಲಹೆ ಕೊಡ್ತಿದ್ದಾರೆ. Bureau report, Republic Kannada.